ಎಲ್ಲರಿಗೂ ನಮಸ್ಕಾರ. Bright Future twenty four into seven news ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪಾವಗಡದ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್.
ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು ಎಂಬ ನಾಣ್ಣುಡಿಯಂತೆ ಪಾವಗಡ ಪಟ್ಟಣದ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗ್ರಂಥಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಲಭ್ಯವಿರುವ ಎಲ್ಲ ಪುಸ್ತಕಗಳ ಮಾಹಿತಿಯನ್ನು ಪರಿಚಯ ಮಾಡಿಸುವ ಪುಸ್ತಕ ಪ್ರದರ್ಶನವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಲೇಜಿನ ಪ್ರಾಂಶುಪಾಲರಾದ ಓ ಮಾರಪ್ಪ ಮಾತನಾಡಿದ್ದಾರೆ.
ಸರ್, ಇವಾಗ ಇವತ್ತು ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ? ಮಕ್ಕಳೆಲ್ಲ ಇಲ್ಲಿ ಸೇರಿರೋದಕ್ಕೆ ಒಂದು ವಿಶೇಷ ಕಾರಣ ಏನಿದೆ ಸರ್?
ಕಾರಣ ಏನಂದ್ರೆ, ನಮ್ಮ ಕಾಲೇಜಲ್ಲಿರ್ತಕ್ಕಂಥ ಗ್ರಂಥಪಾಲಕರು ಈ ಗ್ರಂಥಾಲಯದಲ್ಲಿ ವಿಶ್ವವಿದ್ಯಾಲಯದಿಂದ ಬುಕ್ಸ್ ಕೊಟ್ಟಿದ್ರು ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಬುಕ್ಸ್ ಬಂದಿದ್ವು, ಅದನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಉದ್ಘಾಟನೆ ಆಗಿದೆ. ಮುಖ್ಯ ಉದ್ದೇಶ ಏನಂತಂದ್ರೆ, ಆ ಪುಸ್ತಕ ನೋಡ್ಕೊಂಡಾಗ ಅದರಲ್ಲಿ ಏನಿದೆ ಸಾರಾಂಶ ಗೊತ್ತಾಗುತ್ತೆ. ಅದಕ್ಕೆ ಮುಂಚಿತವಾಗಿ ನಾವು ಆ ಬುಕ್ ಎಲ್ಲ ನೋಡ್ಬಿಟ್ರೆ ನಾಳೆ ಬಂದು ಅವರು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಆ ಗ್ರಂಥಪಾಲಕರು ಎಲ್ಲ ಒಂದು ಸಂಯೋಜನೆ ಮಾಡಿಬಿಟ್ಟು ಇದೆಲ್ಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವ್ರನ್ನ ಒಂದು
ಮತ್ತೆ ಮಕ್ಕಳಿಗೆ ಬೇಕಾದಾಗ ಈ ಪುಸ್ತಕಗಳನ್ನ ಕೊಡ್ತೀರಾ ಸರ್?
ಕೊಡ್ತೀವಿ, ಕೊಡ್ತೀವಿ, ಕೊಡ್ತೀವಿ.
ಹಾ.
ಅವರಿಗೆ ಒಂದ್ಸಲ ನೋಡ್ಬಿಟ್ರೆ ಈಸಿ ಆಗ್ತದೆ ಅವರಿಗೆ.
ಓಕೆ ಸರ್.
ರ್ಯಾಕಲ್ಲಿ ಹೇಳಿದ್ರಲ್ಲ ಆಗ್ಲೇ, ರ್ಯಾಕಲ್ಲಿ ಸೇರಿಸೋದಲ್ಲ, ಫಸ್ಟ್ ನೋಡ್ಬಿಟ್ರೆ ಒಂದ್ಸಲ ನಾಳೆ ಬಂದು ಅದನ್ನೇ ಅವ್ರು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಹೆಚ್ಚಿನ ವಿವರ ಗ್ರಂಥಪಾಲಕರು ನೋಡ್ತಾರೆ.
Okay sir.
ಪುಸ್ತಕ ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ವಿ. ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತುಮಕೂರು ವಿಶ್ವವಿದ್ಯಾಲಯದಿಂದ ಸುಮಾರು ಪುಸ್ತಕಗಳು ಬಂದಿದ್ದು ನಮಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ. ಅವೆಲ್ಲನ ನಾವು ಅಬ್ಸೆಷನ್ ಮಾಡಿಬಿಟ್ಟು ಆಟೋಮೇಷನ್ ಮಾಡಿದ್ದೀವಿ. ಆಟೋಮೇಷನ್ನಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇದರಲ್ಲಿ ಬಹುಮುಖ್ಯವಾಗಿ ಕಾಂಪಿಟೇಷನ್ ಎಕ್ಸಾಮ್ ಬೇಕಾಗಿರ್ತಕ್ಕಂಥ ಪುಸ್ತಕಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ. ಅವ್ರು ಬೇಕಾದ್ರೆ ಅವ್ರನ್ನ ಇಶ್ಯೂ ಮಾಡಿಸ್ಕೊಂಡು ಹದಿನೈದು ದಿನಗಳ ಕಾಲ ಕೊಡ್ತೀವಿ. ಅವನ್ನ ಇಶ್ಯೂ ಮಾಡ್ಕೊಂಡು ಅವ್ನು ಓದ್ಬೋದು, ಮತ್ತೆ ತಗೊಂಬಂದು ರಿನ್ಯೂವಲ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು. ಮಕ್ಕಳಿಗೆ ಇಷ್ಟೆಲ್ಲ ಅನುಕೂಲ ಇದೆ. ಅಷ್ಟಲ್ಲದೆ ನಮ್ಮಲ್ಲಿ ಪ್ರತಿ ಆರು ತಿಂಗಳಿಗೊಂದ್ಸಲ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂತ ಪ್ರಾಂಶುಪಾಲರಿಗೆ ನಾನು ಈ ದಿನ ನಿಮ್ಮ ಸಹಕಾರದೊಂದಿಗೆ ಕೇಳ್ತಾ ಇದ್ದೇನೆ. ಇದನ್ನ ಅನುವು ಮಾಡಿಕೊಟ್ರೆ ಖಂಡಿತವಾಗ್ಲೂ ನಾವು ಇದನ್ನ ಆರು ತಿಂಗಳಿಗೊಂದ್ಸಲ ಮಕ್ಕಳಿಗೆ ಹೊಸ ಬುಕ್ಸ್ಗಳು ಬಂದ್ರೆ ಅದನ್ನ ಎಕ್ಸಿಬಿಷನ್ ಆಗಿ ಮಾಡಿ ಅವ್ರು ನಮ್ಮಲ್ಲಿ ಇರ್ತಕ್ಕಂಥ ಏನು ಪುಸ್ತಕಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ ಅವ್ರಿಗೆ ಗೊತ್ತಾಗಬೇಕು. ಅದನ್ನ ಆ ಒಂದು ಹಿತದೃಷ್ಟಿಯಿಂದ ಇದನ್ನ ಮಾಡಿದ್ವಿ. ಬಹುಶಃ ನನ್ನ ತಿಳಿದ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ.
ಓಕೆ. ನೋಡಿ, ಇಷ್ಟೊಂದು ಪುಸ್ತಕಗಳೆಲ್ಲ ನಿಮ್ಮ ಕಾಲೇಜಿಂದ ತರಿಸಿದ್ದಾರೆ. ಇದನ್ನು ಯಾವ ರೀತಿ ನೀವು ಉಪಯೋಗ ಮಾಡ್ಕೊಳ್ತೀರಾ? ನಿಮ್ಮ ಅನಿಸಿಕೆ ಏನು?
ನಾವು ಯಾವಾಗ ಲೈಬ್ರರಿಗೆ ಬಂದರೂ ಸರ್ ಯಾವುದೇ ಬುಕ್ಸ್ ಆಗಲಿ ಕೊಡ್ತಾ ಇರ್ತಾರೆ, ಯಾವುದೂ ಇಲ್ಲ ಅನ್ನಲ್ಲ. ನಾವು ಯಾವಾಗಾದ್ರೂ ಬಂದ್ರೂ ಯಾವಾಗೂ ಸರ್ ಇಲ್ಲ ತಗೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಓದ್ಕೊಳ್ರಿ, ಅದು ಬೇಡ ಇದು ಬೇಡ ಅನ್ಕೋಬೇಡ್ರಿ, ಯಾವಾಗಿದ್ರು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಮುಂದೆ ಬರ್ರಿ ಅಂತ ಅಂದ್ಬಿಟ್ಟು ಯಾವಾಗಲೂ ಮೋಟಿವೇಟ್ ಕೊಡ್ತಾರೆ.
ಇದರಿಂದ ನಿಮ್ಗೆ ತುಂಬಾ ಉಪಯೋಗ ಆಗ್ತಾ ಇದೆಯಲ್ಲ? ಇವೆಲ್ಲ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು.
ದುಡ್ಡಿಕ್ಕೆ ತಗೋಬೇಕಂದ್ರೆ ಜಾಸ್ತಿ ಕಷ್ಟ ಆಗ್ತಾ ಇತ್ತು. ಆದ್ರೆ ಸರ್ರೇನೆ ನಮ್ಗಿಂತ ಬುಕ್ಸ್ ಇಲ್ಲ ಅಂತಂದ್ರೆ ಸರ್ ದುಡ್ಡಿದ್ದಾನೆ ಆಗ್ಲಿಲ್ಲ ಅಂದ್ರೆ ಪ್ರಿನ್ಸಿಪಾಲ್ ಸರ್ ಇದ್ದಾಗ್ಲಿ, ಇಲ್ಲಾಂದ್ರೆ ಗೌರ್ಮೆಂಟ್ ಇದ್ದಾಗ್ಲಿ, ಯಾವ್ದಾದ್ರು ಯಾವ್ದಾದ್ರು ಒಂದ್ರಿಂದ ಸರ್ ತರಿಸ್ಕೊಡ್ತಾರೆ.
ಓಕೆ, ಒಂದು ನಿಮಿಷ. ಹಾಂ.
ನನ್ನ ಹೆಸರು ರಮ್ಯಾ, ನಾನು ಥರ್ಡ್ ಬಿ ಎ ಓದ್ತಾ ಇದ್ದೀನಿ. ಈ ಒಂದು ಈ ಒಂದು ಕಾಂಪಿಟೇಟಿವ್ ಬುಕ್ಸ್ ನಾವು ತಗೊಂಡು ಚೆನ್ನಾಗಿ ಓದ್ಕೊಂಡು ಅದನ್ನೇ ಈ ಈ ಒಂದು ಬುಕ್ಸ್ ನಾವು ಹೊರಗಡೆ ಪರ್ಚೇಸ್ ಮಾಡಬೇಕಂದ್ರೆ ತುಂಬ ಹಣ ಬೇಕು. ಬಡವರಾದಂತಹ ನಮಗೆ ಈ ಒಂದು ಬುಕ್ಸ್ ತುಂಬ ಅನುಕೂಲ ಆಗುತ್ತೆ. ಇವುಗಳನ್ನ ಓದ್ಕೊಂಡು ನಾವೊಂದು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕು ಹೋಗ್ತೀವಿ.
ನನ್ನ ಹೆಸರು ವಾಣಿಶ್ರೀ, ತರ್ಡ್ ಬಿ ಎ ಓದ್ತಾ ಇದ್ದೀನಿ. ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಕ್ಕೆ ಹೊರಗಡೆ ಬುಕ್ಸು ಅಷ್ಟೊಂದು ಸೋರ್ಸ್ ಸಿಗಲ್ಲ ಸರ್. ಸಿಕ್ಕಿದ್ರೂ ತುಂಬ ರೇಟ್ ಇರುತ್ತೆ. ನಾವು ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡು ಓದೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ನಮ್ಗೆ ಈಸಿಯಾಗಿ ಸಿಗುತ್ತೆ. ಆಮೇಲೆ ಯಾವಾಗ ಬೇಕಾದ್ರೂ ನಾವು ಬಂದು ತಗೊಂಡು ಹೋಗ್ಬೋದು. ಆಮೇಲೆ ನಾವು ಪೂರ್ತಿ ಓದಿ ಕೊಡೋವರೆಗೂ ಸರ್ ವೆಯ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಅಂದ್ರೆ ಇದನ್ನ ಒಂದು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದೀರಾ, ಉಪಯೋಗ ಚೆನ್ನಾಗಿ ಆಗ್ತಾ ಇದೆಯಾ?
ಹೌದು ಸರ್, ತುಂಬ ಉಪಯೋಗ ಆಗ್ತಿದೆ ಸರ್ ನಮಗೆ.